ಯಾವ ಊರ್ ನೀವು ಶಿರಾ ಶಿರಾದಿಂದ ನೀವು ಕುರಿ ಮೇಯ್ಸಕ್ ಬಂದಿದ್ರಾ ಎಷ್ಟ್ ದಿನ ಆಯ್ತು ಬಂದು ಆರೇಳು ತಿಂಗಳು ಆರೇಳು ತಿಂಗಳಿಂದ ಮನೆ ಮಠ ಎಲ್ಲ ಬುಟ್ಟ ಎಲ್ಲ ಬಂದಿದೀರ ಎಷ್ಟ್ ಜನ ಬಂದಿದ್ರಪ್ಪ ನಾವು ಒಂದ್ ಹದಿನೈದು ಜನ ಅಲ್ಲ ಜನ ನಿಮಿಷ ಆರು ತಿಂಗಳಿಂದ ಹೆಂಗ್ರಿ ನಿಮ್ಮ ಬದುಕಿಯಾಗ ಬದುಕಿ ಅಂದ್ರೆ ಇನ್ನೇನ್ ಮಾಡೋಕ್ಕ ನಾವು ವಲಸೆ ಹೋಯ್ತೀವಲ್ಲೆಲ್ಲ ಮೇವು ಸಿಗುತ್ತೆ ನಾವು ಊಟ ತಿಂಡಿಗೆ ಊಟ ತಿಂಡಿ ನಾವು ಮರಿಗಳು ಮಾರ್ಕೊಂಡೇ ಮಾಡ್ಬೇಕು ಮಾರ್ಕೋತೀರ ಊಟ ಊಟ ಮರಿಗಳು ಆಮೇಲೆ ಮದ್ಯಾರೋಕೊತಾರೆ ಅವಾಗ ಈಗ ಎಷ್ಟು ನಿಮ್ಗೆ ದುಡ್ಡು ಸಿಗುತ್ತೆ ನಮ್ಗೆ ಒಂದು ವರ್ಷಕ್ಕೆ ಮಂದೆಗೆ ಅಂದ್ರೆ ಮಂದೆಗೆ ಡೈಲಿ ಒಂದು ಒಂದುವರೆ ಸಾವಿರ ಎರಡ್ ಸಾವಿರ ಡೈಲಿ ಊಟ ತಿಂಡಿಗೆ ಆಗುತ್ತೆ ಕುರಿನ ಮೇಯಿಸ್ಕೊಂಡು ಮೇಯಿಸ್ಕೊಂಡ್ ಮೇವೆ ಎಲ್ಲಿ ಸಿಗುತ್ತಾ ಸರ್ ನಮ್ಗೆ ಅಲ್ಲಿ ಬೇಕಾಯಿತು ಈ ಕಡೆ ಇಡೀ ಹ್ಮ್ ಎಲ್ಲಿ ಸಿಗುತ್ತಾ ಹಾ ನಿಮ್ಮವ ಎಷ್ಟ್ ಕುರಿ ಇದೆ ಸರ್ ನಮ್ದು ಟೋಟಲ್ ಮೂರು ಬ್ಯಾಚ್ ಇದೆ ಏ ಕೋಟೆ ಗುರು ನೀನು ಹಾ ಸಾವಿರ ಒಂದ್ ಕುರಿ ಎಷ್ಟು ಬೆಲೆ ಬೀಳುತ್ತೆ ಸರ್ ಒಂದ ಫಿಫ್ಟೀನ್ ತೌಸಂಡ್ ಫಿಫ್ಟೀನ್ ತೌಸಂಡು ನೀನು ಡಿಪ್ಲೊಮಾ ಸಿವಿಲ್ ಸೂಪರ್ ವಾವ್ ಈಗ ಎಷ್ಟು ಕುರಿ ಇರೋದು ನಿಂದು ಒಂದೂವರೆ ಆ ನಮ್ದು ಒಂದ್ ತೌಸಂಡ್ ಇದೆ ತೌಸಂಡ್ ಒಂದ್ ಸಾವಿರ ಇಂಟು ಹದಿನೈದು ಸಾವಿರ ಎಷ್ಟಾಯ್ತು ಎಷ್ಟಾಯ್ತು ಹೇಳಂಗೇನೆ ಕೋಟಿ ಅದಕ್ಕೆ ಕೋಟಿ ಕೂಡ ಅಂದಿದ್ದು ನೀನು ಸಿವಿಲ್ ಡಿಪ್ಲೊಮಾ ಮಾಡಿ ಕುರಿ ಕುರಿಕಾಯ್ತು ನಿನ್ಗೇನು ಅನ್ಸಲ್ವಾ ಅದ್ರಲ್ಲಿ ಏನ್ ಏನ್ ಬೇಜಾರ ಏನಿಲ್ಲ ಗ್ರೇಟ್ ನಮ್ಗೆ ಸಂಪಾದನೆ ಸಿಗುತ್ತೆ ಅದ್ರ ಮೇಲೆ ಡಿಪೆಂಡ್ ಅಲ್ವಾ ಅಲ್ವಾ ಈಗ ಬೇರೆ ಹತ್ರ ಹೋಗ್ಬಿಟ್ಟು ಇಪ್ಪತ್ ಸಾವಿರ ರೂಪಾಯಿ ಎಲ್ಲ ನಾವು ಅಂತದೇನಿಲ್ಲ ಯಾಕೆ ಅಂದ್ರೆ ಎಷ್ಟೋ ಹುಡುಗರು ಸರ್ಟಿಫಿಕೇಟ್ ಫ್ರೆಂಡ್ಸ್ ಅವ್ರೆ ಫ್ರೆಂಡ್ಸ್ ಎಷ್ಟೊಂದ್ಸತಿ ಐ ಟಿ ಐ ಮಾಡೋರ ಡಿಪ್ಲೋಮಾ ಮಾಡೋರೆ ಡಿಗ್ರಿ ಮಾಡೋರ ಅವ್ರಿಗೆ ಕೆಲಸನೇ ಸಿಗ್ತಾ ಇಲ್ಲ ಈಗ ಐ ಟಿ ಕಂಪನಿ ಕೊಡ್ತಾರೆ ಇಪ್ಪತ್ ಸಾವಿರ ಕೊಡ್ತಾರೆ ಪಿ ಜಿಗ ಸಾವಿರ ನಮ್ಗೆ ಇನ್ನೇನ್ ಸಿಗುತ್ತೆ ಸರ್ ಅಲ್ಲಿ ಮನೆಯಲ್ಲಿ ಯಾವ ಖರ್ಚು ನಮ್ ಪೆಟ್ರೋಲ್ ಅಂದ್ರೆ ಮುಗ್ದೋಯ್ತು ನಿಮ್ ಶೋಕಿ ಇಲ್ವಾ ನಮ್ ಶೋಕಿ ನಾವು ಮಾಡ್ತೀವಿ ಸರ್ ನಮ್ದು ಐತೆ ಬುಲೆಟ್ ಐತೆ ಎನ್ ಎಸ್ ಐತೆ ಐತೆ ನಮಗೆ ಶೋಕಿ ಬಟ್ ಬರ್ತೀವಿ ಎಲ್ಲಾ ತರದು ಮಾಡ್ತೀವಿ ಇದೊಂದು ನೀನು ಬಿಸ್ನೆಸ್ ಅಂತ ತಗೊಂಡಿರೋದು ಈಗ ಒಂದ್ ವರ್ಷಕ್ಕೆ ಇಲ್ಲ ಅಂದ್ರೂ ನಮ್ಗೆ ಒಂದ್ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಸಿಕ್ಕೇ ಸಿಗುತ್ತೆ ಅದಕ್ಕೆ ಹೂಗಳೆಲ್ಲ ಮಾರ್ಬಿಟ್ಟು ಆತರ ಎಲ್ಲ ಮಾಡ್ಬೋದು ಆತರ ಹೆಸರ ನಿಮ್ದು ಕಿರಣ್ ಅಂತ ಕಿರಣ್ ಯಾವ್ದು ಸೂಪರ್ ಅಲ್ಲ ಅಲ್ಲ ಇದು ಗೊಲ್ರು ಮಾಡ್ಬೇಕು ಅಂತ ಅಲ್ಲ ಯಾರಾದ್ರೂ ಕೂಡ ಒಬ್ಬ ವಿದ್ಯಾವಂತ ಒಬ್ಬ ವಿದ್ಯಾವಂತ ಮನಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅಲ್ಲಿ ಟ್ಯಾಲೆಂಟ್ ನೀವು ಓದ್ಬೇಕಾದ್ರೆ ನಾನು ಕುರಿ ಮೇಯಿಸ್ಬೇಕು ಅಂತ ಓದಿದ್ರೆ ನಮ್ ಡ್ಯಾಡಿ ಅವ್ರು ತೀರ್ ಹೋಗಿದ್ರು ಅದ್ರಿಂದ ಅವ್ರು ಅಲ್ಲಿ ಎರಡ್ ಸಾವಿರದ ಆ ಇದಕ್ಕೆ ನಾವ್ ಇಳಿದಿರೋದು ಈಗ ಹೆಮ್ಮೆ ಇದೆಯಲ್ಲ ಏನ್ ತೊಂದ್ರೆ ಏನಿಲ್ಲ ನಮ್ಗೆ ಖುಷಿ ಆಗ್ತಾ ಇದೆ ಅಲ್ಲ ನಮ್ಗೆ ಏನ್ ಆತರ ಏನು ಬೇಜಾರು ಇದನ್ ಮಾಡಬೇಕು ಮಾಡ್ಬಾರ್ದ ಅನ್ನೋದೇನಿಲ್ಲ ಖುಷಿಯಿಂದಾನೇ ಮಾಡ್ತಾ ಇದ್ದೀವಿ ಅಲ್ಲ ಅದಕ್ಕೆ ಹೇಳಿದ್ದು ಈಗ ಕುರಿಕಾಯೋದ್ನು ಒಂದು ಉದ್ದಿಮೆ ಅಂದ್ರೆ ಇವತ್ತು ಇದು ನಡೆದಾಡೋ ಬ್ಯಾಂಕ್ ಅಂತ ಹೇಳಿ ನಾವು ಎಟಿಎಂ ಇದೆ ಸರ್ ಎಟಿಎಂ ಸಪೋರ್ಟ್ ಈಗ ಒನ್ ಟೈಮ್ ಸರ್ವರೆ ಬಿಸಿ ಬರುತ್ತೆ ಇದು ಯಾರ್ ಬೇಕಾದ್ರು ತಗೋಬೋದಲ್ಲ ಎಮರ್ಜೆನ್ಸಿ ಕೊಟ್ರೆ ನಿಮ್ಗೆ ದುಡ್ಡ್ ಸಿಗುತ್ತೆ ಬೇಗ ಅರ್ಜೆಂಟ್ ಹೆಂಗ್ ಬೇಕಾರೋ ಮಾಡು ಹ್ಮ್ ಖುಷಿ ಆಯ್ತು ಕಣೆ ಶಿರಾದಲ್ಲಿ ಯಾವ ಊರು ಸರ್ ದೇವರಳ್ಳಿ ಗೊಲ್ರೆಡ್ಡಿ ಅಂತ ದೇವ್ರ ದೇವರಳ್ಳಿ ಗೊಲ್ರೆಡ್ಡಿ ದೇವರಳ್ಳಿ ಹಳ್ಳಬೇಳ ಹಳ್ಳಬೀಳ ಈಗ ಈ ಕೆಲಸ ಹುಡುಕೋ ಅಂತ ನಮ್ಮ ನಿರುದ್ಯೋಗಿಗಳಿಗೆ ನಿಂದೊಂದ್ ಸಂದೇಶ ಬೇಕು ಏನ್ ಸಂದೇಶ ಕೊಡ್ತೀರಾ ಸಂದೇಶ ಅಂದ್ರೆ ಏನಿಲ್ಲ ಈಗ ಮಾಡೋ ಅವರು ಇದ್ರೆ ಈಗ ಫಾರಂ ಮಾಡ್ತೀನಿ ಅಂತಂದ್ರೆ ಫಾರಂ ಆದ್ರೂ ಮಾಡ್ಬೋದವ್ರು ಈಗ ಒಂದ್ ಇಪ್ಪತ್ ಮೂವತ್ ಮರಿ ತಗೊಂಬಂದ್ಬಿಟ್ಟು ಫಾರಂ ಮಾಡ್ಬಿಟ್ಟು ಈಗ ಅವ್ರಿಗೆ ಸಂಪಾದನೆ ಆಗ್ಬೇಕಂದ್ರೆ ಒಂದ್ ಮರಿಗಳು ಸಾಕ್ಬಿಟ್ಟು ಅದನ್ನ ಒಂದ್ ಎರಡ್ ತಿಂಗ್ಳು ಮೂರ್ ತಿಂಗ್ಳು ಆಮೇಲೆ ಸೇಲ್ ಮಾಡ್ಬೋದು ಅದ್ರ ಮೇಲೆ ಖುಷಿ ಸೂಪರ್ ಗುಡ್ ಇರ್ಲಿ ಒಳ್ಳೇದಾಗ್ಲಿ ಚೆನ್ನಾಗಿ ಬೆಳಿರಿ ಯಾಕೆ ಅಂದ್ರೆ ನಿಮ್ದೊಂದು ಈ ವಿಡಿಯೋ ವಸಂತಾಣಿಯಲ್ಲಿ ಬರುತ್ತೆ ಎಷ್ಟೋ ಜನ ಫೈಲ್ ಇಡ್ಕೊಂಡು ಸುತ್ತೋ ಅಂತ ಮಾರ್ಗದರ್ಶನ ಆಗ್ಲಿ ಅಂತ ಹೇಳಿ ಬಾಯ್ ಯು ಯಜಮಾನ್ರ ನಿಮ್ಮ ಹೆಸರು ಜಯಣ್ಣ ಇವ್ರಿಗೆ ಏನಾಗಬೇಕು ನೀವು ಅಣ್ಣ ಹೇಗೆ ಅವನ್ ಸಾಧನೆ ಅವನ ಕ್ಯಾರೆಕ್ಟರ್ ಬಗ್ಗೆ ಏನ್ ಹೇಳ್ತೀರಾ ನೀವು ಅವನು ಡಿಗ್ರಿ ಓದಿ ಡಿಪ್ಲೊಮಾ ಓದಿ ನಿಮ್ ಜೊತೆ ಕುರಿ ಕಾಯಕ್ ಬರ್ತಾವನೆ ಹಂಗಾಗಿ ಬರ್ತಾವನೆ ಅವ್ನ್ ಖುಷಿಯಿಂದ ಹೇಳ್ಕೊತವನೇ ವಿಚಾರ ನಾನು ಪ್ರೀತಿಯಿಂದ ಮಾಡ್ತೇನೆ ಅಂತ ಹೇಳಿ ಎಷ್ಟು ವರ್ಷದಿಂದ ಇದನ್ನ ಮಾಡ್ತಾ ಇದೀರ ಈಗ ಇಪ್ಪತ್ ವರ್ಷದಿಂದ ನೀವು ಆರ್ ತಿಂಗಳು ಮನೆ ಬಿಟ್ಟು ಬರ್ತೀರಾ ಎಲ್ಲೆಲ್ಲಿ ಹೋಗ್ತೀರಾ ಎಷ್ಟು ಕಿಲೋಮೀಟರ್ ದೂರ ಸರ್ ಇದು ಮಡಕೇರಿ ಎಷ್ಟು ಕಿಲೋಮೀಟರ್ ಅಂತರ ಅಲ್ಲಿಂದ ನಿಮ್ಮೂರಿಂದ ಅಲ್ಲಿಗೆ 400 ಕಿಲೋಮೀಟರ್ ಆಗುತ್ತೆ 400 ಕಿಲೋಮೀಟರ್ ಕುರಿ ಕಾಯಕ್ ಹೋಗ್ತೀರಾ ನೀವು ಹ ಮಾತೆ ಬರ್ತಾ ಇಲ್ಲ ನನಗೆ ಅಲ್ವಾಗಿ ಪತ್ತೆ ನಾನು ಬರ್ತಾ ಇರುತ್ತೆ ಬೈಕಲ್ಲಿ ನಮ್ಮ ಹುಡುಗರು ಅಮೆರಿಕಕ್ಕೆ ಹೋಗ್ತಾರೆ ದುಡ್ಡು ಮಾಡಕ್ಕೆ ಹ ನಾವು ನೀವು ಹಂಗೇನೆ ನೀವು ಮಡಿಕೇರಿಗೆ ಹೋಗ್ತೀರಾ ನೀವು ಶಿರಾದಿಂದ ಮಡಿಕೇರಿಗೆ ಹೋಯ್ತೀರಾ ನಮ್ಮ ಹುಡುಗರು ಬೆಂಗಳೂರಿಂದ ಅಮೆರಿಕಕ್ಕೆ ಹೋಗ್ತಾರೆ ಸತ್ರೆ ಕೆಟ್ಟರೆ ಅವ್ರು ಬರಕ್ ಆಗಲ್ಲ ನೀವು ಕಷ್ಟ ಸುಖಕ್ಕೆ ಸ್ಪಂದಿಸ್ತೀರಾ ಅಲ್ವಾ ಮನೆ ನೋಡ್ಕೊಳ್ತಿದ್ದೀರಾ ಮತ್ತೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ ನಿಮ್ಗೆ ಅನುಕೂಲ ಆಗತ್ತೆ ಆರೋಗ್ಯ ಹೇಗಿದೆ ಕಷ್ಟಪಟ್ಟರೆ ಆರೋಗ್ಯ ಬರೋದು ಜಿಮ್ಗೆ ಹೋಗಲ್ಲ ನೀವು ಮಸ್ತ್ ಆಗಿದ್ದೀರಾ ಜಿಮ್ ಬೆಳಗ್ಗೆ ಎಷ್ಟು ಕಿಲೋಮೀಟರ್ ಮೂವತ್ ಕಿಲೋಮೀಟರ್ ನಡೀತೀರ ಕುರಿಗಳ ಜೊತೆಗೆ ಹಣದ ಜೊತೆಗೆ ಆರೋಗ್ಯನು ನಿಮಗ್ ಸಿಗುತ್ತೆ ಸೂಪರ್ ಥ್ಯಾಂಕ್ ಯು